ಎಂಗಳ ಮನಗೆ ಬಂತೊಂದು ಪುಚ್ಚೆ ಆರದ್ದು ಗೊಂತಿಲ್ಲೆ, ಹಾಲೊಂದು ಬಿಟ್ಟು ಬೇರೆಂತ ಕೊಟ್ರು ತಿರುಗಿಯು ನೋಡ್ತಿಲ್ಲೆ. ಎಂಗಳ ಮನಗೆ ಬಂತೊಂದು ಪುಚ್ಚೆ ಆರದ್ದು ಗೊಂತಿಲ್ಲೆ, ಹಾಲೊಂದು ಬಿಟ್ಟು ಬೇರೆಂತ ಕೊಟ್ರು ತಿರುಗಿಯು ನೋಡ್ತಿಲ್ಲೆ. ಪುಚ್ಚೆ ತಿರುಗಿಯು ನೋಡ್ತಿಲ್ಲೆ, ಈ ಪುಚ್ಚೆ ತಿರುಗಿಯು ನೋಡ್ತಿಲ್ಲೆ. ಕಾಂಬಲೆ ಚೆಂದ ಕಪ್ಪಿನ ಬಣ್ಣ ಪಳಪಳ ಹೊಳೆತನ್ನೇ, ಕಾಂಬಲೆ ಚೆಂದ ಕಪ್ಪಿನ ಬಣ್ಣ ಪಳಪಳ ಹೊಳೆತನ್ನೇ. ಸೋಪವೇ ಬೇಕು ವರಗುಲೆ ಅದಕ್ಕೆ ಒಲೆಕಟ್ಟೆ ಇಲ್ಲೆನ್ನೆ, ಸೋಪವೇ ಬೇಕು ವರಗುಲೆ ಅದಕ್ಕೆ ಒಲೆಕಟ್ಟೆ ಇಲ್ಲೆನ್ನೆ, ಇಲ್ಲಿ ಒಲೆಕಟ್ಟೆ ಇಲ್ಲೆನ್ನೆ. ಎಂಗಳ ಮನಗೆ ಬಂತೊಂದು ಪುಚ್ಚೆ ಆರದ್ದು ಗೊಂತಿಲ್ಲೆ, ಹಾಲೊಂದು ಬಿಟ್ಟು ಬೇರೆಂತ ಕೊಟ್ರು ತಿರುಗಿಯು ನೋಡ್ತಿಲ್ಲೆ, ಪುಚ್ಚೆ ತಿರುಗಿಯು ನೋಡ್ತಿಲ್ಲೆ. ನಾಯಿಯೇ ಹತ್ತರೆ ಬಂದರೆ ಕೂಡ ಹೆದರಿಕೆ ಅದಕ್ಕಿಲ್ಲೆ, ನಾಯಿಯೇ ಹತ್ತರೆ ಬಂದರೆ ಕೂಡ ಹೆದರಿಕೆ ಅದಕ್ಕಿಲ್ಲೆ. ಇರುಳು ಹಗಲು ವರಗುದು ಬಿಟ್ರೆ ಎಲಿಗಳ ಹಿಡಿತಿಲ್ಲೆ, ಇರುಳು ಹಗಲು ವರಗುದು ಬಿಟ್ರೆ ಎಲಿಗಳ ಹಿಡಿತಿಲ್ಲೆ, ಪುಚ್ಚೆ ಎಲಿಗಳ ಹಿಡಿತಿಲ್ಲೆ. ಎಂಗಳ ಮನಗೆ ಬಂತೊಂದು ಪುಚ್ಚೆ ಆರದ್ದು ಗೊಂತಿಲ್ಲೆ, ಹಾಲೊಂದು ಬಿಟ್ಟು ಬೇರೆಂತ ಕೊಟ್ರು ತಿರುಗಿಯು ನೋಡ್ತಿಲ್ಲೆ, ಈ ಪುಚ್ಚೆ ತಿರುಗಿಯು ನೋಡ್ತಿಲ್ಲೆ, ಈ ಪುಚ್ಚೆ ತಿರುಗಿಯು ನೋಡ್ತಿಲ್ಲೆ.